ಯಾಕ ಯಮ್ಮ, ಎದಕ್ಕೆ ಹಿಂಗ್ ಓಡಾಡಕತ್ತೀರಿ? ಏನಾತ?
ಯಪ್ಪ ಏಣ, ನಮ್ಮ ಮನ್ಯಾಗ ದೊಡ್ಡದ ಯಪ್ಪ, ದೊಡ್ಡದ ಹಾವು ಹೋಗ್ಕೊಂಡ್ಬಿಟ್ಟೈತೆ ಯಪ್ಪ. ಬಾರ ಯಪ್ಪ, ಹಿಡಿದು ಹೊಡಿ ಬರ. ನನಗಂತೂ ಧೈರ್ಯ ಸಾಲಲ್ತು. ನಮ್ಮ ಅತ್ತಿ ನೋಡ್ರೆ ಕಣ್ ಕಾಣಂಗಿಲ್ಲ, ವಯಸ್ಸು, ಮನಿ ನೋಡ್ರೆ ಹಳೆ ಮನಿ, ಕತ್ಲ ಕತ್ಲ ಅದು ಯಪ್ಪ. ಕಿಟಕಿಯಾಗ ಸಿಳಿದ್ ಬಂತ ಯಪ್ಪ. ನನಗೇನ್ ಮಾಡ್ಲೆ? ನನ್ನ ಗಂಡ ನೋಡಿದ್ರೆ ಹುಡುಗ ಏನು ಇನ್ನವರೆಗೂ ಇಷ್ಟೊತ್ತಾದ್ರೂ ಬಂದಿಲ್ಲ. ಬಾರ ಏಣ.
ಲೇ ವಿಜ್ಜಿ, ಬಾಲೆ ಹೊಯ್ಕೊಳಕತ್ರ ಬಾಲೆ. ಇಬ್ರು ಅತ್ತಿ ಸೊಸಿ ಯಾರ ಬಂದ್ ಕೇಳಕತ್ತಿದಂಗಂದಾರ. ಅವ್ರೇನಾರ ಒಳಗ್ ಹೋದ್ರಂದ್ರ ಮುಗೀತ್ ಕತಿ. ನಡಿ, ಆ ಕರಿಯ, ಒಳಗ ನಿಡ್ ಕರಿಯತ್ತದ. ಹೌದೌದು ಲಕ್ಷ್ಮಕ್ಕ, ನೀ ಹೇಳಕ್ ಕರೆಯತಿ. ಯಪ್ಪ, ಎಣ್ಣ ಹಾವಪ್ಪ, ಒಂಚೂರು ಬಾರಪ್ಪ ಯಪ್ಪ. ನೀನ್ ನೋಡತ್ತ ನಂಗೆ ಅಂಜಿಕ್ ಬರತ್ತ. ಹಾವಪ್ಪ, ಬಾ ಒಂಚೂರು ಅಲ್ಲಿ ಬಾ ನಮ್ ಜೊತೆಗೆ. ಯಮ್ಮ, ಯಾಕೆ ಯಾಕೆ ಅಷ್ಟು ಒದರಾಡಕತ್ತೀರಿ? ಏನಾತ?
ಯವ್ವ ಲಕ್ಷ್ಮವ್ವ, ಏನ್ ಹೇಳ ಯವ್ವ, ನಮ್ಮ ಮನ್ಯಾಗ ಒಂದು ದೊಡ್ಡ ಹಾವು ಹೋಗ್ಕೊಂಡ್ಬಿಟ್ಟೈತೆ ಯವ್ವ. ನನ್ನ ಸೊಸಿ ನೋಡಳ ಯವ್ವ, ನನ್ನ ಕೈ ಕಾಲಾಗ ಬಂದಿತ್ತಂತ. ಕಡ್ದಿದ್ರಂತೂ ಮುಗೀತು ಯವ್ವ. ಏನ್ ಮಾಡದ ಯವ್ವ, ನನಗೇನು ತಿಳಿವತ್ತು. ಅದಕ್ಕೆ ಪಾಪ ಈ ಗಂಡ್ಮಗ್ ಬಂದಾನ, ಈತನ ಒಳಗೆ ಕಳಿಸಿ ಒಂದಿಟ್ಟು ಹಾವು ಹೊಡಿ ಅಂತಂದ್ರೆ ಹೇಳ್ತೀನಿ.
ಅಲ್ಲಮ್ಮ, ಹಾವು ಏನ್ ದೊಡ್ಡದಿತ್ತ, ಸಣ್ಣದಿತ್ತ, ಉದ್ದಿತ್ತ, ಸಣ್ಣದಿತ್ತ, ಕೆಂಪ್ ಕಲರ್ ಇತ್ತ, ಆಮೇಲೆ ಅದೇನ ಕರಗ ಬೆಳ್ಳಗ ಅಂತಾರಲ್ಲ ಹಂಗಿತ್ತ, ಗೋಧಿ ಬಣ್ಣದಿತ್ತ, ಎಂತದಿತ್ತ? ಯಾರು ನೋಡ್ದವ್ರು?
ಯವ್ವ, ಈಕಿನ ನನ್ನ ಸೊಸಿ ಕಲ್ಲಿ ನೋಡಿಲ್ಲ ಯವ್ವ. ಅದು ನನ್ನ ಕೈ ಕಾಲಾಗ ಬಂತಂತ ಯವ್ವ, ನನಗೆ ಅಂಜಿಕೆ ಬಂತು. ಈಕಿನ ಕೇಳಿ ಅಂತ ಇತ್ತು ಅಂತ ಹೇಳ್ತಾಳ.
ಕಲವ ಎಂತದಿತ್ತದು?
ಯಾಕ ಲಕ್ಷ್ಮಕ್ಕ, ಕಿಟಕಿಯಾಗಿಂತ ಹೇಳದೆ, ಅದು ಕೆಂಪಗ ಕರ್ರಗ ಯವ್ವ, ನನಗದು ಹಂಗ ಪಳ ಪಳ ಮಿಂಚತಿತ್ತು. ಅದು ಎಂತ ಅಂತ ಹೇಳಕ್ಕಿಂತ ದೊಡ್ಡದಿತ್ತು ಅವ. ಹಂಗ ಕಿಟಕಿಯಾಗ ಸರ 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 ಇಳೀತಿತ್ತು. ಮುಗಿಯವಲ್ತದ್ರ ಬಾಲನ ಕಾಣಲಿಲ್ಲ, ಆ ನಮ್ನಿ ದೊಡ್ಡದಿತ್ತು. ಅದಕ್ಕೆ ಅಂಜಿಕ್ ಬಂತವ ಯವ್ವ. ಯವ್ವ, ಯಾರ ಹೊಡ್ಯಾಕ ಪಾಪ ಈಗ ಗಣಮ ಬಂದಾನ, ತಡಿ, ಕಳಿಸ್ರ ಕಳಿಸ್ತೀನಿ ಒಳಗ.
ಅಯ್ಯ ಅಲ್ರಿ ಅಕ್ಕರ, ಅಂತ ದೊಡ್ಡ ಹಾವು ಅಂತೀರಿ ಅಲ್ಲ, ಪಾಪ ಗಂಡ್ಮಗ ಕಡತಂದ್ರ ಏನ್ ಮಾಡ್ತೀರಿ? ಅದಕ್ಕ ಎಲ್ಲ ತಿಳುವಳಿಕೆ ಗೊತ್ತಿದ್ದವ್ರು ಇರ್ಬೇಕು ಹಾವು ಹಿಡಿಯಂಗ. ಆ, ಇಲ್ಲಾಂದ್ರ ಹಾವು ಹೊಡ್ಯಾಕ ಅದಕ್ಕೆಲ್ಲ ಗೊತ್ತಿರ್ಬೇಕು. ಪಾಪ ಆತ ಹೋಗಿ ಏನಾರ ಆತಗ ದೊಡ್ಡ ಹಾವು ಮತ್ತೆ ಕಡಿತಂದ್ರ ಆಮೇಲೆ ಅವ್ರ ಹೆಂಡತಿ ಮಕ್ಳು ನಿಮ್ ಸುಮ್ ಬಿಡ್ತಾರೇನ್ರಿ? ಏ, ಬಿಡ್ರಿ ಅತ್ತಗ. ನಾನು ಹೆಂಗೂ ನನಗೆ ಹಾವು ಹೊಡೆದವ್ರು ರೂಢ ಐತ್ರಿ, ನನಗೆ ಸ್ವಲ್ಪ ಅನುಭವ ಐತ್ರಿ ಹೊಲ್ದಾಗ ಪಲ್ದಾಗ ಎಲ್ಲ ಹೊಡೆದು. ಬೇಕಿದ್ರೆ ನೀವು ಹ್ಞೂ ಅಂದ್ರ ಹೋಗ್ತೀನಿ.
ಅಯ್ಯ ಹೌದಯ್ಯಪ್ಪ, ಯಪ್ಪ ಪುಣ್ಯ ಬರ್ಲಪ್ಪ ಯಪ್ಪ. ಹೋ ಮೊದಲು ಹೋಗಯ್ಯಪ್ಪ, ಒಳಗೆ ಹೋಗಿ ಏನಾರ ಮಾಡು. ಒಟ್ಟು ಹಾವು ಮನಿ ಬಿಟ್ಟು ತೊಲಗಸಯ್ಯಪ್ಪ, ನಿನ್ನ ಪುಣ್ಯ ಬರುತ್ತಯ್ಯಪ್ಪ.
ಹಾ ಆತ್ ಹೇಳ್ರಿ ಅಕ್ಕಾರ, ಹಂಗಿದ್ರೆ ಹೋಗ್ತೀನ್ರಿ.
ಯಪ್ಪ, ಚಲೋತ್ನಾಗ ಕಿತ್ ಕಿತ್ತಿ ನೋಡಿ ಹುಡುಕು, ಅಲ್ಲಿ ಎಲ್ಲಾರು ಸಂದೆ ಪಂದ್ಯಾಗ ಇರುತ್ತೆ.
ಅಕ್ಕಾರ, ಇಲ್ಲಿ ಬಾಳ ಸಿಗ್ರ ಸಿಗ್ರ ಅದಾವ್ರಿ, ಎಲ್ಲಿ ಬೇಕಲ್ಲಿ ಸಾಮಾನು ಒಟ್ಟಿ ಬಿಟ್ಟಾರಿ. ಆ, ಒಂದಿಷ್ಟು ನನಗಂತೂ ಕಿತ್ತಕ್ ಒಬ್ಬತ್ತಗ ಅಂದ್ರ ಆಗಲ್ರಿ. ಅವು ಮತ್ತೆ ಬುಸ್ ಅಂತ ಬಂತಂದ್ರ ಯಾ ಕಡೆ ಹಿಡಿಬೇಕು, ಯಾ ಕಡೆ ಕಿತ್ಬೇಕು ಗೊತ್ತಾಗಲ್ರಿ. ಆ, ಬರ್ತೀರೇನ್ರಿ? ಒಂದಿಬ್ರು ಬಂದು ಸಾಮಾನ್ ಕಿತ್ ಕೊಟ್ರೆ ನಾ ಹಿಡಿತೀನ್ರಿ.
ಹೌದಾ? ಅಯ್ಯ, ಹಂಗಿದ್ರ ನಾವ್ ಬರ್ತೀವಿ ಪಾಪ ಅವ್ರಿಗೊಂಚೂರು ಈಟ ಸಹಾಯ ಮಾಡ್ತೀವಿ. ಪಾಪ ಕಣ್ ಕಾಣ್ಲಾರ್ದಕ್ಕಿ ಹತ್ತಿ ಕಟ್ಕೊಂಡು ಹೆಂಗ್ ಮಾಡ್ಬೇಕು? ನಾವ್ ಅದೇ ಓಣ್ಯಾಗ ಊರಾಗ ನಾವು ಅವ್ರಿಗೆ ಸಹಾಯ ಮಾಡಾಕ. ವಿಜಿ, ಪಾತಿ, ಜೈ ಬರ್ಲಿ, ಹೋಗಿ ಒಂಚೂರು ಕಿತ್ತಿ ಸಾಮಾನು ಕೊಡೋಣ ನೋಡೋಣ. ಹಾವು ಸಿಕ್ಕ್ರೆ ಪುಣ್ಯ ಅವ್ರದ್ದು. ಅಯ್ಯವ್ವ, ಅಯ್ಯೋ, ಅಂಜಿಕ್ ಬರುತ್ತೆ. ಆದ್ರೆ ಏನ್ ಮಾಡ್ಬೇಕು? ಓಣ್ಯಾಗ ಒಬ್ರಿಗೊಬ್ರು ಆಸರ ಬೇಕಲ್ಲ. ನಡಿ ಲಕ್ಷ್ಮಕ್ಕ, ಬರ್ತೀನಿ. ಅರೆ ನಮ್ದಕ್ಕೆ ಮರ್ದಕ್ಕೆ ನಾವು ಒಬ್ಬೇ ಅಕೇಲಾ ಬೀವಿಯೇ, ನಾವು ಮರ್ ಗಯೆ ತೋ ಕ್ಯಾ ಹಮ್ ಕಪ್ ಮರ್ದು ಕ್ಯಾ ಕರೇಗಾ? ಪಾತಿ, ನಾನು ನನ್ನ ಗಂಡಗ ಒಬ್ಬಾಕಿ ಹೆಂಡತಿ, ನನ್ನ ಗಂಡಗೇನು ಹತ್ತು ಮಂದಲ್ಲ. ಏನ್ ಮಾಡ್ಬೇಕು ಓಣ್ಯಾಗ? ಹ್ಮ್, ಯಮ್ಮ, ನಿಮ್ ಸಲುವಾಗಿ ಹೊಂಟಿವಿ, ನಮ್ ಜೀವಕ್ಕೆ ನೀನ ಹೊಣೆ ನೋಡ್ವಾ.
ಯವ್ವ, ಯಾ ಜನ್ಮದಾಗ ನಂಗೆ ಅಕ್ಕ ತಂಗಿಯರಾಗಿದ್ರೆ ಯವ್ವ, ನಮ್ಮ ಸಲುವಾಗಿ ಇಷ್ಟು ಕಟ್ಟಿ ಬಿಟ್ಟು ಬಿಟ್ಟು ಪ್ರಾಣನ ಒತ್ತಿ ಇಟ್ಟು ಹಾವು ಹಿಡಿಯಕ್ಕೆ ಸಹಾಯ ಮಾಡಕ್ ಹೊಂಟೀರಿ. ನಿಮ್ಮ ಋಣ ನಾನು ಹೆಂಗೆ ತೀರಿಸ್ಬೇಕು ಗೊತ್ತಿಲ್ಲ, ಆದ್ರೆ ಇಟ್ಕೊಳ್ಳಲ್ಲ ನಿಮ್ಮ ಋಣ. ತೀರ್ಸೇ ತೀರಿಸ್ತೀನಿ ನಿಮ್ಮ ಋಣನ ಯವ್ವ, ತೀರಿಸ್ತೀನಿ. ಹೌದು ಲಕ್ಷ್ಮಕ್ಕ, ದೇವ್ರು ಬಂದಂಗೆ ಬಂದ್ರಿ. ನಡ್ರಿ ಯವ್ವ, ಜಲ್ದಿ ಒಳಗೆ ಹೋಗಿ ಒಂಚೂರು ಹಾವು ಹಿಡಿಯಕ್ಕೆ ಕೊಟ್ಟು ಹಿಡ್ಕೊಡ್ರಿ. ನನಗಂತ ಆಗಲ್ಲ, ನನಗದು ನೋಡೇ ಕೈಕಾಲು ತಣ್ಣಗೆ ಎತ್ತಿ. ಇನ್ನು ಅಲ್ಲಿ ಒಳಗೆ ಹೋಗಿ ಅದನ್ನೆಲ್ಲ ಕಿತ್ತಕ್ಕಾಗೋದಿಲ್ಲ ಬಿಡವ್ವ. ನೀವು ಒಟ್ಟು ಎರೆ ಮಾಡಿ ಹೋಗ್ರವ್ವ, ಪುಣ್ಯ ಬರುತ್ತೆ.
ಹ್ಮ್ ಏ ಬರ್ಲೆ.
ಯವ್ವ ಒಂಚೂರು ಬೇಸಿಗೆ ಅಲ್ಲೆಲ್ಲ ಸಂಧ್ಯಾಗ ಮುಂದೆಗ ಮೂಲ್ಯಾಗ ಮುಂಗಟ್ಟಿಗ ಏನಾರ ಚೀಲ ಪಲ ಇದ್ರೆ ಎತ್ತಿಟ್ಟು ನೋಡ್ರಿ ಯವ್ವ, ಒಟ್ಟು ಪುಣ್ಯ ಬರುತ್ತೆ.
ಹಾ ಹಾ ಯಮ್ಮ, ಬಂದಿರೋದ ಅದಕ್ಕೆ ಬಂದೀವಿ ನಾವು. ನೀನೇನು ಚಿಂತೆ ಮಾಡ, ಮೂಲಂದ ಮುಂಗಟ್ಟೆ ಅಂದಲ್ಲ ಇಡೀ ಮನಿನ ಕಿತ್ತಿ ಹಾಕಿ ಅಂದ್ರೆ ಇವತ್ತು ನಿನ್ನ ಹಾವು ಹಿಡ್ಕೊಡ್ತೀವಿ, ಚಿಂತೆನೆ ಮಾಡ್ಬೇಡ.
ಆಟವ ಯವ್ವ, ಪುಣ್ಯ ಬರ್ಲ ಯವ್ವ ನಿನಗ.
ವಿಚ್ಚಿ, ಆ ಟ್ರಂಕ್ ಏನೈತ್ ನೋಡ್, ತೆಗಿಲೇ ಇಲ್ಲಿ. ಯವ್ವ Laxmakka, ಆ ಮೊದಲ ಬುಸ್ ಬುಸ್ ನಾಗಪ್ಪಗ ಆ ನಾಗರವನ್ನ ಹಿಡ್ಕೊ ಅಂತೇಳ ಯವ್ವ, ಪುಣ್ಯ ಬರುತ್ತೆ. ಅಂದ್ರ ನನ್ನ ಕೈ ಕಾಲಾಡ್ತಾವ, ಅಂದ್ರ ನಾನು ಓಡಾಡಿ ಏನೇನೋ ಎಲ್ಲೆಲ್ಲ ಏನೇನಂತ ಕಿತ್ ಕಿತ್ ನೋಡ್ಬಲ್ಲೆ. ಆದ್ರೆ ಈ ಮನುಷ್ಯ ಹಿಂಗ ಇಲ್ಲಿ ನಿಂತ್ರ ಆ ಹಾವುನು ಯವ್ವ ನನ್ನಂತಲ್ಲಿ ಬರ್ತಾನ ಅಂತ ಅಂಜಿಕೆ ಬರ್ತಾ ಯವ್ವ Laxmakka. ಹೇಳತ್ತ ಮೊದಲು ಹಿಡ್ಕೊ ಅಂತೇಳ ಆ ಬುಸ್ ಬುಸ್ ನಾಗಪ್ಪನ್ನ. ಏಯಪ್ಪ ಏನ ಆ ಹಾವು ಎಲ್ಲೈತ್ ನೋಡ, ಒಂಚೂರು ಹಿಡ್ಕೊಂಡು ನಿಂದ್ರ ಆ ಕಡೆ ಏನ್ ಕಥ ಅಂದ್ರೆ ನಮಗೂ ಒಟ್ಟು ಕೈ ಕಾಲು ಆಡ್ತಾವು. ಆ ಏನಾರ ಒಟ್ಟು ತೆಗಿಯಕಪ್ಪ ಯಾಕ ಧೈರ್ಯ ಮಾಡಿ ಕೈ ಇಟ್ಟು ತೆಗಿಬೋದಪ್ಪ. ನಾವು ಅಕಸ್ಮಾತ್ ಕೈ ಎಲ್ಲ ಹಿಡಕ್ ಹೋಲಿ ಅದು ಹಾವು ಮತ್ತೆ ಬಂತಂದ್ರೆ ಅದಕ್ಕೆ ಹಿಡ್ಕೊಂತೀನಿ ಒಟ್ಟದ್ನ.
ಹಾ ಹಾ ಆತ್ರಿ ಅಕ್ಕರ, ಕರಿತೀನಿ ತಡ್ರಿ, ಬಂದ್ಬಿಡುತ್ತ.
ಏನ ಲಕ್ಷ್ಮವ್ವ ಸಿಕ್ತೇನ ಹಾವ? ಯಾಕ ಸಿಕ್ತಂದ್ರೆ ಹೇಳ್ರಿ ಯವ್ವ, ಒಟ್ಟು ಧೈರ್ಯದಿಂದ ಉಸಿರಾಡ್ತೀವಿ. ಈ ಅಲ್ಲಿ ಅಲ್ಲಿ ಕಿಟಕಿ ಕೆಳಗ ಐತ್ ನೋಡ ಲಕ್ಷ್ಮಕ್ಕದ, ಬಹುಶಃ ಅಲ್ಲೇ ನೀರಿಂದ ಗಡಿಗೆ ಇಟ್ಟಿವಲ್ಲ, ಅಲ್ಲೇನಾರ ತಣ್ಣಗೈತಂತ ಅದ್ರ ಹಿಂದೆ ಏನಾರ ಐತೆ ನೋಡೊಟ್ಟು ಒಟ್ಟು ನೋಡ್ರಿ ಯವ್ವ, ಒಟ್ಟು ಪುಣ್ಯ ಬರುತ್ತೆ.
ಹ್ಞೂ ಹ್ಞೂ ತಡಿಲೆ ಕಲ್ಲಿ, ಒಟ್ಟು ಹಂಗೆ ಅವಸರ ಮಾಡ್ತಿ ಯವ್ವ, ನಮಗೂ ಅಂಜಿಕೆ ಬರುತ್ತೆ ಯವ್ವ. ಹಂಗ ಪುಸು ಪುಸು ಹೋಗಿ ಹಾವು ಇದ್ದಲ್ಲ ಕೈ ಟ್ರೈ ಮಾಡ್ಬೇಕು. ನಾವು ಹಂಚ್ಕೊಂಡು ಹಂಚ್ಕೊಂಡು ಒಟ್ಟು ಹುಡ್ಕಾಕತ್ತೀವಿ ತಡಿ, ನಮಗೂ ಗಂಡ್ರು ಮಕ್ಕಳು ಮನಿ ಎಲ್ಲ ಐತಿ. ಆ ಮತ್ ನಮ್ ಜೀವ ಕೂತ್ಕೊಂಡಿತ್ತು, ಅದಕ್ಕೆ ಹುಷಾರಾಗಿ ತೆಗ್ದು ತೆಗ್ದು ಕಿತ್ತಾಕತ್ತಿ ತಡಿ, ಒಟ್ಟು ಪುರ್ಸತಿ ಮಾಡು.
ಆತ್ ಬಿಡವ್ವ.
ಅಯ್ಯಯ್ಯಪ್ಪ ನೀನೇನಾ? ಹಾವು ಕರಿ ಅಂದ್ರೆ ಹಿಂಗ ಕರಿತೀಯಲ್ಲ, ಅಲ್ಲ ಹಿಂಗ್ ಕರೆದ್ರೆ ಹಾವೆಲ್ಲರೂ ಬರ್ತಾನೆ. ಚಂದಾಗಿ ಬಾಯ್ ಬಿಟ್ಟು ಬಾ ಅದೇ ತಲ ಹಾವೇ ಹಾವೇ ನಿನ್ನ ಹಾವೇ ಹಾವೇ ಬಾರೋ ಹಾವೇ ಅಂತ ಹಿಂಗ್ ಕರಿಯಯ್ಯಪ್ಪ, ಪುಣ್ಯ ಬರುತ್ತೆ.
ಅಯ್ಯ ಅಕ್ಕಾರ, ಅದೆಲ್ಲ ಪಿಕ್ಚರ್ನಾಗ ರೀ, ಪಿಕ್ಚರ್ನಾಗ ಸುಮ್ಮನೆ ಡಮ್ಮಿ ಹಾವು ಅದೆಲ್ಲ ಇರ್ತ್ರಿ, ಹಂಗೆ ಕರೆದೆಲ್ಲ ಬರ್ತೇನ್ರಿ. ಅದಕ್ಕೆ ಅದ್ರ ಭಾಷೆದಾಗ ಕರಿಬೇಕ್ರಿ. ಅದ್ರ ಭಾಷೆ ನಿಮ್ಗೆ ಏನಾರು ಗೊತ್ತೇನ್ರಿ?
ಏನು ಹಾವಿಗೂ ಭಾಷೆ ಇರುತ್ತೆ?
ಹ್ಞೂ ಅಕ್ಕಾರ, ಏ ಪ್ರತಿಯೊಂದು ಹುಟ್ಟಿದ ಎಲ್ಲ ಪ್ರಾಣಿ ಪಕ್ಷಿ ಕು- ಇರಿಬಿ ಸತ್ಯಕ್ಕೂ ಮಾತಾಡ್ತಾವ್ರಿ. ಮತ್ತೆ ಅದಕ್ಕೆ ಅದ್ರ ಭಾಷೆದಾಗ ಅದನ್ನ ಕರೆದ್ರ ಅದಕ್ಕೆ ಗೊತ್ತಾಗತ್ರಿ. ನೀವು ಬಾರೇ ಬಾರೇ ಹಾವೇ ಬಾರೇ ಅಂದ್ರೆ ಬರ್ತೇನ್ರಿ ಅದೇನಾರ? ಅಯ್ಯ, ನಾ ಅದಕ್ಕೆ ಈಗ ಕರ್ದೀನ್ರಿ, ಸಿಗ್ನಲ್ ಕೊಟ್ಟಿನಿ. ಆ, ಈಗ ಎಲ್ಲರ ಮೂಲೆಗ ಮುಂಗಟ್ಟಿಗಿದ್ರು ಬರ್ತ ನೋಡ್ರಿ. ಹಾ ಬಂತ್ ನೋಡ್ರಿ, ಅಲ್ಲಿ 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 ನೋಡ್ರಿ, ಕಿಡಿಸಿಂದ ಹೆಣಿಕೆ ಆಕತೈತ್ ನೋಡ್ರಿ. ಅಕ್ಕಾರ ತತ ಸರಿ, ಸ್ವಲ್ಪ ಹಂಚ್ಕೊಳಕತ್ತೈತ ಅದು ನಿಮ್ಮ ನೋಡಿ ಬರ್ಲೇ ಬೇಡ ಬರ್ಲೇ ಬೇಡ ಅಂತೈತ್ರಿ. ಸ್ವಲ್ಪ ಹಿಂದಕ್ಕೆ ಸರ್ಕೋರಿ ಅಕ್ಕಾರ, ಬರತ್ತೀಗ.
ಯವ್ವ ಜಯಕ್ಕ ನಿನ್ನಿಂದ ಐತೆ, ಯವ್ವ, ಇದು ಬರ, ಯವ್ವ, ಇದು, ಇದು, ಇದು ಬರ. ಹಾ, ಏ, ಎಡ್ಬಿಟ್ಟೆ. ಏ, ಮೊದ್ಲೇ ಹೇಳಕ್ ಬರಲ್ಲ ಅಂದ್ಲೆ. ಹಾ, ಯವ್ವ, ಏ, ಅಂಜಿಕ್ ಬಂತು, ಯವ್ವ, ಇದೇನ ಯವ್ವ ನಮ್ಮ ಪಜೀತಿ ಇದು. ಯವ್ವ, ನಾ ಇನ್ನೊಮ್ಮೆ ಇಲ್ಲಿ ಬರಲ್ಲ ಅನ್ನಲ್ಲ. ಏ, ಹಿಡಿಯಪ್ಪ ಮೊದಲು ಅದನ್ನ.
ಹಾ ಹಾ ಬಂತಲ್ರಿ ಅಕ್ಕಾರ, ನೀವು ಸರ್ಕೊಂಡ್ರಲ್ರಿ. ಆ, ಬಂತ್ ನೋಡ್ರಿ, ಹಿಡ್ಕೋತೇನೆ ನೋಡ್ರಿ. ಹಾ ಹಿಡ್ಕೊಂಡ್ ನೋಡ್ರಿ, ಆತ್ ಹುಡ್ಕೋಗ್ರಿ ಅಕ್ಕಾರ, ಹಿಡ್ಕೊಂಡು ತಗೋರಿ.
ಯಪ್ಪ, ಆ, ಹಾವಪ್ಪ, ಬುಸ್ ಬುಸ್ ನಾಗಪ್ಪ, ಆ ನಾಗಪ್ಪನ್ ಗಟ್ಟಿಗೆ ಹಿಡ್ಕೊರಯ್ಯಪ್ಪ. ಹಾ, ಮತ್ತ ಅದಕ್ಕೆ ಜಾರ್ತು ಅಂತ ಬಿಟ್ಬಿಡ್ಬೇಡ.
ಏ ಇಲ್ಲ ರೀ ಅಕ್ಕಾರ, ನೀವೇನ್ರಿ ಅತ್ತಾಗ ದಿನಾ ಬೆಳಗ್ಹರ್ದು ಎಷ್ಟು ಹಾವು ಹಿಡಿತೀವಿ, ಎಷ್ಟು ಹಾವು ಆಟ ಆಡಿಸ್ತೀವಿ ನಮಗ್ ಗೊತ್ತಿರಲ್ಲೇನ್ರಿ? ಏ ನೀವಂತೂ ಆ, ಹೋಗ್ರಿ, ನಿಮ್ ಕೆಲಸ ನೀವು ನೋಡ್ಕೋರಿ.
Laxmakka ಏನಾರ ಸಿಕ್ತೇನ ಒಟ್ಟು?
ಹ್ಞೂ ಹ್ಞೂ ಸಿಗಾಕತೈತಿ ಸಿಗಾಕತೈತಿ. ಇಲ್ಲೊಂದ್ ಕಬ್ಬಣ ಪೆಟ್ಟಿಗೆ ಐತಲ್ಲ, ಅದ್ರಾಗ ಏನಾರ ಐತೆನ ತೆಗಿಯಾಕತ್ತೀನಿ ತಡಿ.
ಏನ ಕಬ್ಬಣ ಪೆಟ್ಟಿಗೆ? ಅಯ್ಯ ಆಡ್ಬಿಟ್ಟಿ, ನೀನ್ ಯಾಕೆ ಹಿಂಗ್ ಬಾಯ್ ತಕೊಂಡ್ ನಿಂತೆ? ಅಲ್ಲ, ಮತ್ತೆಲ್ಲ ಕಿತ್ತಿ ಹುಡುಕ್ಬೇಕ ಬೇಡ ಅವ್ರ? ತಡಿ ಅಯ್ಯವ್ವ, ಹಾವು ಸಿಗ್ಲಿ. ಅಲ್ಲ, ಕಬ್ಬಣ ಪೆಟ್ಟಿಗೆ ನೀನ್ ಯಾಕೆ ಇಷ್ಟಕ್ಲ ಬಾಯ್ ತೆಗದೆ? ಯಪ್ಪ, ಈತ ಬತ್ತಿಲ್ಲ ನಿಂತಾನ. ಜೋರಾಗಿ ಹೇಳಂಗೂ ಇಲ್ಲ, ಕಿವ್ಯಾಗ ಹೋಗಿ ಹೇಳ್ಬೇಕಂಗಿದ್ರೆ ನಮ್ಮ ಅತ್ತಿಗೆ. ಅತ್ತಿ ಅತ್ತಿ, ಆ ಕಬ್ಬಣ ಪೆಟ್ಟಿಗೆಗ ನಾವು ಕಳ್ತನ ಮಾಡಿದ ಬೆಳ್ಳಿ ಸಾಮಾನ ಎಲ್ಲ ಮಾಲೆಲ್ಲ ಅಲ್ಲೇ ಐತಲ್ಲ ಯವ್ವ. ಅಯ್ಯೋ ದೇವ್ರೆ, ಹೌದಲ್ಲ ಯವ್ವ. ಈಗ ಅವ್ರು ಏನಾರ ನೋಡಿದ್ರೆ ಎಲ್ಲ ಬೈಲಾಗತ್ತಲ್ಲ ಯವ್ವ, ಬಟಾ ಬೈಲಾಗತ್ತಲ್ಲ ಯವ್ವ, ನಮ್ಮ ಬಾಳೆವೆಲ್ಲ ಬಟಾ ಬೈಲಾತಲ್ಲ ಯವ್ವ, ಊರ್ ಮಂದಿ ಮುಂದೆ ತುರಿ ಹರಾಜದಂಗತ್ತಲ್ಲ ಯವ್ವ. ಏನ್ ಮಾಡೋದ ಯವ್ವ ಈಗ? ಅದನ್ನ ಮುಟ್ಬೇಡ ಅಂತೇಳು, ಅದನ್ನ ಮುಟ್ಬೇಡ ಅಂತೇಳಿ. Laxmakka, ಆ ಕಬ್ಬನ್ ಪೆಟ್ಟಿಗೆಗೆಲ್ಲ ಹೆಂಗ್ ಹೋಗ್ಕೊಂತೈತಿ ಹಾವು? ಆ ಪೆಟ್ಟಿಗೆ ಒಳಗೆ ಇರಕ್ಕಿಲ್ಲ, ಅದನ್ನೇನು ತೆಗಿಯಕ್ ಹೋಗ್ಬೇಡ, ಅದನ್ನ ಎತ್ತಿಟ್ಟು ಹುಡುಕ್ ಪಡ್ಕೊಯ್ತ ನೋಡು.
ಅಲ್ಲ, ನಿನಗೇನ್ ಗೊತ್ತು? ಅಕಸ್ಮಾತ್ ಅದು ಅದ್ರೊಳಗ ಹೊಕ್ಕೊಂತವ. ಏನೆಲ್ಲ ನೋಡಕ್ಕೆಲ್ಲ ನೋಡ್ತೀವಿ, ಸುಮ್ನಿರು. ಏ ಹಂಗ್ಯಾಕ್ ಮಾಡ್ತಿದೆ? ಮತ್ ನೋಡಕ್ ಜೀವ ಪಣ ಇಟ್ಟು ಬಂದೀವಿ ನಾವು. ನೀ ನೋಡ್ರ ಅದು ಮಾಡ್ಬೇಡ ಅದು ಮುಟ್ಬೇಡ ಅಂತೀಯಲ್ಲ. ಯವ್ವ Laxmakka, ಇಲ್ಲೋಡ ಯವ್ವ, ನನ್ ಕಸ್ಬರ್ಗೆ. ನಾ ಇಲ್ಲ ಇಲ್ಲ ಕಸ್ಬರ್ಗೆ ಅಂತಂದು ಎಷ್ಟು ಹುಡುಕಿ ಆಡಿದ್ನಲ್ಲ, ನನ್ ಕಸ್ಬರ್ಗೆ ಐತ್ ನೋಡ ಯವ್ವ Laxmakka. ಆಮೇಲೆ ಇಲ್ಲೋಡ ಬಕೆಟ್ ಯವ್ವ, ಇಲ್ಲೋಡ ಐಕಿ ಮನಿದು ನೆಲ ಒರ್ಸೋದು. ಯವ್ವ Laxmakka, ನಂದು ಡ್ರಮ್ ನೋಡ ಯವ್ವ, ಹೊರ ಪೈಖಾನೆ ಅಂತ ನೀರ್ ತುಂಬಿಡಕಂತಿಟ್ಟೆ ಪ್ಲಾಸ್ಟಿಕ್ ಡ್ರಮ್ ನೋಡ ಯವ್ವ, ಇಲ್ಲಿ ಇವ್ರ ಮನೆಗೆ ಐತ್ ನೋಡ. ಹೌದ್ಲೆ, ಇಲ್ಲೋಡ ನನ್ ಬಾಸ್ಕೆಟ್ ಬಾಸ್ಕೆಟ್ ಎಲ್ಲ ಇಲ್ಲಿ ಅದಾವು. ಯೋ, ಇವ್ರು ಅಡ್ಬಿಟ್ಟಾರ, ಒಣ ಹಾಕಿ ಸೀರೆ ತಂದಾರ ನೋಡ್ಲಿ ಇಲ್ಲಿ. Laxmakka, ಯಾಕ ಒತ್ತಿ ಒತ್ತಿ ಯಾಕ ಕಬ್ಬು ಪೆಟ್ಟಿಗೆ ಮುಟ್ಬೇಡ, ಕಬ್ಬು ಪೆಟ್ಟಿಗೆ ಮುಟ್ಬೇಡ ಅಂತಾರ. ಆ ಇವ್ರ ಮನೆಯನ್ನು ರೇಣುವನ್ ಮನೆಯನ್ನು ಬಂಗಾರ ಸಾಮಾನು ಅಲ್ಲೇ ಬೆಳ್ಳಿ ಸಾಮಾನು ಎಲ್ಲ ಇಲ್ಲೇ ಇರ್ಬೇಕು. ಆಮೇಲೆ ಮೊನ್ನೆ ನಿನ್ ಬರ್ತಡೇ ತಂದು ಅವತ್ತು ಜೋಗ್ಯಾರು ತಂದಿದ್ವಲ್ಲ ಬೆಳ್ಳಿ ಸಾಮಾನು, ಅವನು ಅದ್ರಾಗ ಇಟ್ಟಿರ್ಬೇಕು ಅನ್ಸುತ್ತ. ಮೊದಲದಂತ ಏಯವ್ವ ಈ ಉಳ್ಕಬೇಕ ಬಿಟ್ಟು ಅದನ್ನಾರ ನೋಡೋಣಂತ. ಹ್ಮ್ ಹ್ಮ್ ತಗ ತೆಗದು ಅಂಗಳಕ್ಕೆ ಹೋಗಿದ್ದೀನಿ ಆಕಿಗೆ ಮುಸುಡಿಗೆ. ಅಂಗಳದಾಗ ಬೀಳ್ತಾವಲ್ಲ ಅವಾಗ ಗೊತ್ತಾಗತ್ತಕಿ. ಹ್ಮ್ ಹಂಗಲ್ಲ, ಅವಾಗ ಬೇಸ್ ಹಿಡಿದು ಕೇಳೋಣಂತಕಿನ. ಅಷ್ಟೇ ಅಲ್ಲ Laxmakka, ಆ ರೇಣುವನ್ನು ಕರ್ಸೇ ಬಿಡೋಣ ಇಲ್ಲಿಗೆ. ತಡಿ, ಆ ಪೆಟ್ಟಿಗೆ ತೆಗೆದಾರ ನೋಡ್ತೀನಿ ತಡಿ, ಅದ್ರ ಏನದವ ಅಂತಂದು. ಯವ್ವ ಯವ್ವ Laxmakka, ಇದೇನ ಯವ್ವ, ಕರೆ ಒಂದ್ರ ರೇಣುವನ್ ಮನೆ ಬೆಳ್ಳಿ ಸಾಮಾನೆಲ್ಲ ಇಲ್ಲೇ ಅದಾವು. ಮೊನ್ನೆ ನೀನು ಜೋಗ್ಯಾರು ತಂದಿದ್ದಲ್ಲ ಬೆಳ್ಳಿ ಸಾಮಾನು ಅವನು ಇಲ್ಲೇ ಅದಾವು. ಯವ್ವ ಏನ ಯವ್ವ ಇದು, ತುಂಬಿಸ್ಬಿಟ್ರಲ್ಲ ಇದನ್ನ. ಇನ್ನ ಏನೇನದವ ಏನಿದ್ರಾಗ? ತೆಗಿ Laxmakka, ಒಂದೊಂದ ಹೊರಗೆ ಹೋಗಿ ಆ ಮುಸುಡಿ ಇಬ್ರಿಗೂ ಒಂದೊಂದ ಅವ್ರ ಹಂಗ ಬಿಲಿ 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 ಒಡ್ಡಾಡ್ಬೇಕು. ಯವ್ವ ಇವ್ರಿಗೆ ಗೊತ್ತಾತಲ್ಲ ಅಂತೇಳಿ ಹೋಗಿ Laxmakka, ಬಿಡಬೇಡ. ಅರೆ ಅಲ್ಲ, ಇವರು ಇಡೀ ಊರಿಗೆ ಲೂಟಿ ಮಾಡಿದ್ದಾರೆ ಇವರು. Laxmakka, ಕರೆ ಅಂದ್ರ ವಿಜ್ಜ ಹೇಳ್ದಂಗ ತೆಗೆದ ಅಂಗಳಕ್ಕೆ ಬೀಸಿಗೆ.
ಯಮ್ಮ ಯಾಕ ಅಲ್ವೇ ಅವ್ರು ಒಳಗ್ ಹೋಗ್ಯಾರ ಪಾಪ ಹುಡ್ಕಕ, ನೀವ್ ಯಾಕೆ ಎಷ್ಟು ಗಾಬರಿ ನಿಂತೀರಿ?
ಅಯ್ಯ ಅದು ಪಾಪ ಹೋಗಿರಲ್ಲ ಅವ್ರ ಜೀವ ಪಾಪ ಹಾವು ಐತಿ ಒಳಗ. ನಮಗೂ ಅವ್ರನ್ನ ಒಂದ್ ಸ್ವಲ್ಪ ಕಾಳಜಿ ಬೇಡನಪ್ಪ, ಅವ್ರನ್ನ ಕಳ್ಸಿವಿ ಅಂದ್ರೆ ಹಂಗ ಇಲ್ ಬಿಡು, ಏನಾರ ಕಡಿದ್ರೆ ಕಡ್ಲೆ ಅನ್ನಕ್ಕಾಗತ್ತ? ಯಾರ ಜೀವ ಆದ್ರೂ ಅಷ್ಟಲ್ಲನಪ್ಪ, ಅದಕ್ಕೆ ಸ್ವಲ್ಪ ಭಯ ಬಂದೈತಿ ಅಷ್ಟೇ. ಏ ಬಾಯ್ ಮುಚ್ಚಲೆ. ಅತ್ತಿ ಅತ್ತಿ.
ಯಮ್ಮ, ನಿಮ್ಮ ಮನ್ಯಾಗ ಬೆಳ್ಳಿ ಚರಿಗೆ ಮತ್ತೇನೂ ಇಲ್ಲ ಗುಡ್ಸಲ್ದಾಗದಿರಿ ಅಂತೀರಿ ಬೆಳ್ಳಿ ಚರಿಗೆ?
ಅದು ಅದು
ಅಯ್ಯೋ ದೇವ್ರಿ, ನೋಡ ಮತ್ತೆ ಒಂದ್ ಬೆಳ್ಳಿದು. ಈ ಏನು ಯಮ್ಮ ಇಂದ ಮನೆ ತುಂಬ ಬರೀ ಬೆಳ್ಳಿ ಸಾಮಾನು ಅದಾವ ಏನ? ಎಷ್ಟಕ್ಕೊಂದವಲ್ಲ ಬೆಳ್ಳಿ ಸಾಮಾನು ಇವು?